ಮೌ ಅವ್ನು ಯಾವನ್ಕೋ ಕೊಟ್ಟು ಮದುವೆ ಮಾಡೋ ಬದಲು ಇವ್ರ ಮನ್ಕೆ ನಾನು ಸೊಸೆಯಾಗಿ ಮಾಡ್ಬೋದಾಗಿತ್ತಲ್ಲ. ಅಲ್ಲಿ ಕೆಲಸ ನೋಡು. ಹ್ಞೂ, ಇವ್ರು ನನ್ನ ಮನೆ ಪರಿಚಯ ಆಗಿರೋರು. ಇವರು ಆವಾಗೆ ಪರಿಚಯ ಆಗಿದ್ದಿದ್ರೆ ನಿನ್ನೆ ಕೊಟ್ಟು ಮದುವೆ ಮಾಡ್ತಾ ಇದ್ನೆ. ಓ ಎಷ್ಟು ಸಾವ್ಕಾರಮ್ಮೋ ಇವರು, ಒಂಚೂರು ಜಂಬ ತೋರ್ಸಲ್ಲ. ಹ್ಞೂ, ನಿಮ್ಮ ಮನೆ ಯಜಮಾನಪ್ಪನಲ್ಲ ಶಾನ್ ಬಗ್ರು, ಅಪ್ಪನ ಎಷ್ಟು ಒಳ್ಳೆಯವನು, ಎಲ್ಲರೂ ಒಳ್ಳೆಯವರಮ್ಮೋ ಇವ್ರ ಮನೆಗ. ಯಾವ್ದಾರ ಗಂಡು ನೋಡಿ ಮದುವೆ ಮಾಡ್ತಾರಂತ ಬಿಡು. ಅಯ್ಯ ಗಂಡು ನೋಡಿ ಮದುವೆನ ಮಾಡ್ಕೊಂಡ್ಲೆ, ಈ ಮನೆಗೆ ದೊಡ್ಡ ಮಗನವನಲ್ಲ ದೊಡ್ಡವನು ಅಂತಾರಲ್ಲ, ಅವನ್ ಕನ ಮದುವೆ ಮಾಡ್ಕೊಂಡ್ಲೆ ಬಿಡು, ನನ್ಕನ ಬೇಕಾ ಹಂಗಂತೀನಿ. ಹ್ಞೂ, ನನ್ನ ಹತ್ರ ಚೆನ್ನಾಗಿ ಮಾತಾಡ್ತಾನಮ್ಮ. ಓ ಹೌದಾ? ಓ ಇದೇ ಮನೇನಮ್ಮ ಗೀತಿ ಬಂಗಾರ ಇರೋದು? ಅಮ್ಮ ಇವನು ಬಂದ್ಬಿಟ್ನು. ಅತ್ತೆ ಹಾಂ ಈ ಏನ ನೀನು ಇಲ್ಲಿಗೆ ಬಂದ್ಬಿಟ್ಟಿದ್ಯಾ? ಲೇ ನನ್ನ ಮಗಳಿಲ್ಲ, ಎಲ್ಲ ನನ್ನ ಮಗಳ? ನನ್ನ ಜೋಬಗ ನನ್ನ ಜೋಬಗ ಲೇ ಎಲ್ಲ ನನ್ನ ಮಗಳ? ಅಯ್ಯೋ ಇಲ್ಲೇ ಇದ್ಲಲ್ಲ, ಎಲ್ಲ ನನ್ನ ಮಗಳು? ಗೀತೆ ಗೀತೆ
ಮಾ ಬಂದಾಳಮ್ಮ. ಮಾ ನಿಮ್ಮ ಮಳಿನಲ್ಲಿ ಮಾವನ್ ತಪ್ಪಗ ಹುಡುಕ್ತಾ ಇದ್ನು ನಿಮ್ಮನ್ನ. ಹ್ಞೂ, ನಾನೇ ಕಕ್ಕಮನ್ನೆ ಬಾಪ ಇಲ್ಲ ಅವರೇ ತೋರ್ತೀನಿ ಅಂತ.
ಒಳ್ಳೆ ಕೆಲಸ ಮಾಡ್ತೀಯ. ಹ್ಞೂ ಒಳ್ಳೆ ಕೆಲಸ ಮಾಡಿದೆ ನೀನು. ಜನ್ಮದಾಗ ಒಳ್ಳೆ ಕೆಲಸ ಅಂತ ಮಾಡಿರೋದಂದ್ರೆ ಇದು ಒಂದೇ ಅನ್ಕೊಂತೀನಿ. ಒಳ್ಳೆ ಕೆಲಸ ಮಾಡಿದ್ಯಾ ಬಿಡಮ್ಮ. ಹ್ಞೂ ಸಾರ್ಥಕ ಆಗೋಯ್ತು.
ಪಾಪ ಮರಗಳಾಗೆಲ್ಲ ಹುಡುಕ್ತಾನೆ ಹುಡುಕ್ತಾನೆ. ಹ್ಞೂ, ಅದಕ್ಕೆ ತಗೊಂಬಂದ್ಬಿಟ್ಟಿದ್ದೀನಮ್ಮ. ಹ್ಞೂ, ನಿನ್ನಲ್ಲಿ ನಾನು ನಿನ್ನ ಹತ್ರ ಬಿಟ್ಟಿದ್ದೀನಿ, ನೀನಿತ್ತ. ಲೇ ಅಮ್ಮ, ಲಮ್ಮ.
ಅಕ್ಕೋ ನೀನು ರಶ್ ಇದಕ್ಕೆ ನೋಡಿ ಅಕ್ಕ, ನೋಡಿ ಇದಕ್ಕ.
ಯಾಕನ?
ಅತ್ತೆ ಅತ್ತೆ ನನಗೆ ಆಶೀರ್ವಾದ ಮಾಡುತ್ತೆ. ಹ್ಞೂ, ನಿನ್ನ ಮಗಳಕ ಗಂಡಾಗಿ ನೂರು ವರ್ಷ ಬಾಳು ಅಂತ ಆಶೀರ್ವಾದ ಮಾಡುತ್ತೆ. ಮನೆ ತುಂಬ ಮಕ್ಕಳಾಗಿ ನೂರು ವರ್ಷ ನಿನ್ನ ಮಗಳ ಜೊತೆಗೆ ಸಂಸಾರ ಮಾಡ್ಕೊಂಡು ನಾನು ಇರಬೇಕು. ಹ್ಞೂ ಹಂಗ ಆಶೀರ್ವಾದ ಮಾಡುತ್ತೆ ನಂಕ. ಅತ್ತೆ ಬಂಗಾರತ್ತೆ ಆಶೀರ್ವಾದ ಮಾಡು.
ಅಯ್ಯೋ ಮಾರಮ್ಮ, ಅದ್ಯಾಕೆ ಅಂಗಡಿ ಕಂಬತ್ತಿದ್ಯಾ? ಮಾರು ಮಾರು, ಆಚುವಾದ ಮಾರು. ಹ್ಞೂ, ಪಾಪ ಮನೆ ತುಂಬ ಮಕ್ಕಳು ಎತ್ಕೊಂಡು ಹ್ಞೂ ನೂರು ವರ್ಷ ಬದುಕಪ್ಪ ಅಂತ ಆಚುವಾದ ಮಾರು. ಅಲ್ಲ ನೀನು ಬೋಲಾದಲ್ ಬಿರು, ಅಲ್ಲಿನ ಬಿಟ್ಟಿದ್ದು ಓರ್ ಬಂದಿತ್ತಿದ್ಯಲ್ಲ ನೀನು. ಎಂತವಲ್ಲಿ ಇರಬೇಕು ನೋರು ಪಾಪ. ಅಯ್ಯಪ್ಪನ ಮಾಮನ್ ತೋಪಗ ಹುಡುಕ್ತಾ ಇದ್ದು ನಾನು ಕಾಕ ಮೊನ್ನೆ.
ಅತ್ತೆ ಆಶೀರ್ವಾದ ಮಾಡತ್ತೆ. ಅಯ್ಯೋ ಇವನ ಬಾಯ್ಗ ಮೊಣಾಗ ಏನಪ್ಪ ಮಾಡೋದು, ಇವನ ಹತ್ರಿಂದ ಹೆಂಗಪ್ಪ ತಪ್ಸ್ಕೊಳೋದು? ಹಾಂ ಇಲ್ಲಿಗೆ ಬಂದು ಮುಚ್ಚಿಕೊಂಡ್ರಿ ಇವನ್ ಕಾಟಕ್ಕ ಇಲ್ಲಿಗೂ ಬಂದ್ಬಿಟ್ನಲ್ಲ, ಇನ್ನೆತ್ತಪ್ಪ ಹೋಗೋದು ನಾವು? ಇದ್ಯಾರು?
ಮಾ ಬಂಗಾರಮ್ಮನ ಅಲ್ಲಿನಂತೆ. ಹ್ಞೂ, ಮಾಮನ್ ತೋಪಗ ಹುಡುಕ್ತಾ ಇದ್ನಿ ಇವರಿಬ್ಬರು, ನಾನು ಕಾಕ ಮೊನ್ನೆ ನಮ್ಮ ಮನೆಗೆ ಅವಳೆ ಬಾ ಅಂತ.
ಓ ಎಷ್ಟು ಗೌರವ ನಮ್ಮ. ಅಯ್ಯೋ ಅಯ್ಯಪ್ಪ, ನಮ್ಮನೆಗೂ ನಮ್ಮ ಹಳ್ಳಿನವನು ಏನಕ್ಕ ಮೂರು ಕಾಸಕ್ಕೆ ಬೇಡ ನೋಡು. ಬಂದಿದ ತಕ್ಷಣ ಅತ್ತೆ ಕಾಲಕ್ಕೆ ಬಿದ್ದವನೆ ಆಶೀರ್ವಾದ ಮಾಡು ಅಂತ. ಇಂಥ ಹಳ್ಳಿನ ಚಿಕ್ಕಕ್ಕ ಪುಣ್ಯ ಮಾಡಿದ್ದಿಲ್ಲೇ ಬಂಗಾರಿ. ಹೂನತ್ತೆ, ನನ್ನ ಬಾಳು ಬಂಗಾರ ಆಗ್ಲಿ ಅಂತ ಆಶೀರ್ವಾದ ಮಾಡು ಬಂಗಾರಿ ಅತ್ತೆ. ಅತ್ತೆ ಮೂರು ಕಾಸಿನ ಕತ್ತೆ.
ಮಾ ಬಂದಾಳಮ್ಮ, ನಿನ್ ಮಗಳಲ್ಲಮ್ಮ?
ಆ ನನ್ನ ಮಗಳಿಲ್ಲ. ಹ್ಞೂ ಇಷ್ಟೊತ್ತು ಇಲ್ಲೇ ಇದ್ಲ, ಅದು ಎತ್ತೊಲ್ಟೋದ್ಲ ಅವಳು. ಅಯ್ಯೋ ಎದ್ದೇಳಪ್ಪ ಎದ್ದೇಳು. ಹ್ಞೂ ಇರೋದು ಒಬ್ಬ ಮಗಳೇನೋ, ನಿಂಗೆ ಆಶೀರ್ವಾದ ಮಾಡ್ದಿರ್ತಾಳೆ. ಎದ್ದೇಳು ಎದ್ದೇಳು. ಹಿಂಗಿದ್ರಲ್ಲ ಭಯ ಭಕ್ತಿ ಗೌರವ. ಹಾಂ ನಮ್ಮ ಮನೆಗೂ ಅವನೇ ಅಳಿನು ಏನಕ್ಕ ಯಾವಾಗಲೂ ನಿಗರ್ಕೊಂಡು ಓಡಾಡ್ತಾ ಇರ್ತಾನೆ. ಬೋಲ್ದೂರ ಅಂಕಾರ ಅವನ್ಕ.
ಯಾಕೆಲ್ಲಮ್ಮ ನಮ್ಮ ನೋವು ಹಂಗೆ ಬರ್ತಾ ನೀನು?
ಅಲ್ಲ ನೋಡಲೇ, ಯಾವತ್ತನಾಗ್ಲಿ ಒಂದು ದಿವಸ ನನ್ನ ಕಾಲಕ್ಕೆ ಬಿದ್ದವನೇನೆ, ಕಾಲ್ ಕೇಳ ಬಿದ್ದು ಆಶೀರ್ವಾದ ಮಾಡು ಅಂತ ಕೇಳವನೇನೆ ನಿನ್ ಗಂಡು?
ತೂಳಿಂದ ಬಂದಲೆ ಹೇಳ್ತೀನಿ ನಾನು, ನಮ್ಮ ಲಮ್ಮನ್ ಕಾಲ್ಕ ಬಿದ್ದು ಆಚೆ ಹೋದ ತತ್ತಪ್ಪ ಅಂತ. ಆತ
ಓ ಹೇಳಿ ಹೇಳಿ ಕಾಲಿಗೆ ಬೀಳ್ಸ್ಕೊಳ್ಳೋದು ಅದೇನು ಚೆನ್ನಾಗಿರ್ತದೆ ಬಿಡು. ಕೋ ಅಕ್ಕ ನೋಡು, ಬಂಗಾರ ಎಳಿನ್ ಬಂದವನೆ ಬಾ, ಎಷ್ಟು ಒಳ್ಳೆಯವನ್ ನೋಡಕೋ. ಅತ್ತೆ ಅತ್ತೆ ನನ್ನ ಬಾಳು ಬಂಗಾರ ಆಗ್ಲಿ ಅಂತ ಆಶೀರ್ವಾದ ಮಾಡತ್ತೆ. ಎದ್ದೇಳಪ್ಪ ಸಾಕು ಎದ್ದೇಳು. ಇವಳು ಅದೇನೋ ಒಟ್ನೈತದೆ, ಕೆರೆ ಹತ್ರ ಹೋಗಿ ನಮಸ್ಕಾರ ಬರ್ತೀನಿ ಅಂತ ಹೋದಳು, ಬರೇ ಇಲ್ಲ ಹೋಗು.
ಯಾರು?
ಸರೋಜಿ. ಯಾರ ಬಂದಿರೋದು? ಅಕ್ಕೋ ಬಂಗಾರ ಎಳಿನ್ ಬಂದ ನೋಡ್ಬಾ. ಆಗಮ್ಮ ಇನ್ನೊಂದು ಮದುವೆ ಆಗೋನೆ, ನನ್ನ ಮಗಳನ್ನ ಸೇರಲ್ಲ ಕೂಡಲ್ಲ ಡೈವರ್ಸ್ ಕೊಟ್ಟವನಂತ ಈಗ ಬಂದವನೇ. ಅಯ್ಯೋ ಇವ್ ನನ್ನ ಅಳಿನಲ್ಲಮ್ಮ, ನನ್ನ ಅಳಿನಲ್ಲ. ಅತ್ತೆ ಯಾಕತ್ತೆ ಹಂಗೆ ಹೇಳ್ತಾ ಇದೆಯಾ? ಅವ್ರು ಕೂಡ ನಾನು ನಿನ್ನ ಅಳಿನಲ್ಲೇನತ್ತೆ? ನಾನು ನಿನ್ನ ಅಳಿನ್ ತಾನೆ? ಹಾ ಅಯ್ಯೋ ನಿನ್ನ ಬಾಯ್ಕ ಮೊನ್ನಕಾಲೆ ಹೋಗ ನೀನು ಇಲ್ಲಿಂದ ಯಾಕೋ ಬಂದಿರೋದು? ಅತ್ತೆ ಏಳು ಕೆರೆ ಹುಡ್ಕಿದ್ದೀನತ್ತೆ, ಏಳು ಕೆರೆ ಹತ್ತು ಬಾಯಿ. ಹ್ಞೂ ಹುಡ್ಕಿ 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 ಸಾಕಾಗೋಯ್ತು. ಎಲ್ಲಿ ಅಮ್ಮನೂ ಮಗಳು ಪ್ರಾಣ ಕಳ್ಕೊಂಬಿಟ್ರು ಅಂತ ಕೆರೆ ಬಾಯಿ ಎಲ್ಲ ಹುಡ್ಕೊಂಡು ಆ ಲಾಸ್ಟ್ಗೆ ಮಾವನ ಮರದ ಗಿಡಗಳಾಗ ಹುಡ್ಕ್ತಾ ಇದ್ನಿ. ಅಷ್ಟೊತ್ತಿಗೆ ಅಕ್ಕನ ಬಂದ ದೇವ್ರು ಬಂದಂಗೆ ಆ ಭಗವಂತನೇ ಕಳ್ಸವನತ್ತೆ ನಂಗೆ. ನನ್ನ ಹತ್ರ ಮೋಸ ಇಲ್ಲತ್ತೆ, ನಾನು ಒಳ್ಳೆಯವನು, ಅದಕ್ಕೆ ಆ ಭಗವಂತ ನಂಗೆ ಮೋಸ ಮಾಡಲ್ಲ. ನೀನು ಇಲ್ಲಿದ್ಯಾ ಅಂತ ತಿಳಿದ ತಕ್ಷಣ ಓಡ್ ಬಂದ್ಬಿಟ್ನತ್ತೆ. ಹ್ಞೂ ಓಡ್ ಬಂದ್ಬಿಟ್ಟೆ. ಅಯ್ಯೋ ಪಾಪ ಒಳ್ಳೆ ಹುಡುಗ ನಮ್ಮ. ಹ್ಞೂ ಒಳ್ಳೆ ಹುಡುಗನಿದ್ದಂಗೆ ಅವನೇ. ಒಳ್ಳೆಯವನೇ ಅಜ್ಜಿ, ನಾನು ಊರಾಗ ಯಾರನ್ನ ಕೇಳಜ್ಜಿ. ಹ್ಞೂ ನನಗೆ ಎಷ್ಟು ಒಳ್ಳೆಯವನು ಅಂತ ಹೇಳ್ತಾರೆ. ನಮ್ಮತ್ತೆ ನಂಗೆ ಮೋಸ ಮಾಡ್ಬಿಟ್ಲಜ್ಜಿ, ಎಂಟ್ರನ್ನ ಕರ್ಕೊಂಬಂದ್ಬಿಟ್ಟು ನನ್ನ ಎಂಟ್ರನ್ನ ನೋಡಜ್ಜಿ ಕತ್ತಾಗಿಂದ ತಾಳೆ ಕಿತ್ತು ಬಿಸಾಕಿದ್ರು. ಅದಕ್ಕೆ ಈ ಅರ್ಶಿನ್ಕೊಂಬ್ ಎತ್ಕೊಂಡು ಕೈಯಾಗಿ ಇಟ್ಕೊಂಡೆ ಓಡಾಡ್ತಾ ಇದ್ದೀನಿ. ನಾನು ಎಂಟ್ರು ಕಾಣಿಸಿದ ತಕ್ಷಣ ಕಟ್ಬಿಡ್ತೀನಿ ಅಜ್ಜಿ. ಅಯ್ಯೋ ಏನೇ ಬಂಗಾರಿ, ಬಂಗಾರದಂತ ಅಳಿನ ಹಿಂಗೆ ಹೇಳ್ಬಿಟ್ಟೆ ನಾನು. ನಾನು ನಿಜವೇ ಅನ್ಕೊಂಬಿಟ್ಟಿದ್ನಲ್ಲೇ. ಅದೇ ಡೈವರ್ಸ್ ಕೊಟ್ಟಿದ್ಯಂತಲ್ಲಪ್ಪ. ಇವರೇ ನಂಗೆ ಬಲವಂತ ಮಾಡಿದ್ರು ಡೈವರ್ಸ್ ಕೊಡು ಡೈವರ್ಸ್ ಕೊಡು ಅಂತ, ಅದಕ್ಕೆ ಡೈವರ್ಸ್ ಕೊಟ್ಬಿಟ್ಟೆ ನಾನು. ಬಲ್ ಒಳ್ಳೆನಕೋ, ಬಲ್ ಒಳ್ಳೆನಿದ್ದಂಗ ಅವನ ಪಾಪ. ಬಾಪ್ಪ ಬಾ ಒಳಕ್ ಬಾ. ಇಲ್ಲ ಅತ್ತೆ, ಫಸ್ಟ್ ಗೀತಕ್ಕ ತಾಳಿ ಕಟ್ಬಿಟ್ಟು ಆಮೇಲೆ ಒಳಗೆ ಬರ್ತೀನಿ. ಲೇ ಇಲ್ಲಿಂದ ಬಾಯಿ ಮುಚ್ಕೊಂಡು ಹೋದೆ ಸರಿ, ಇಲ್ಲ ಅಂತಂದ್ರೆ ನಾನು ಏನು ತಗೊಂಡು ಹೊಡಿತೀನೋ ಹೊಡಿತೀನಿ ನೋಡ್ಕ. ನಿನ್ ಕಿತ್ತೋದ್ ಮಕ್ಕಷ್ಟು ಬೆಂಕಿಕ್ಕ. ನಡಿಯ ಇಲ್ಲಿಂದ ನಡಿಯೋ. ಅಯ್ಯೋ ಪಾಪಮ್ಮೋ, ಯಾಕಮ್ಮ ಬಂಗಾರಮ್ಮ ಹಂಗೆ ಬೈತಾ ಇದೀಯ ಹುಡುಗನ್ನ? ಹಾಂ ಅತ್ತೆ ಆಗಿದ್ದಾಗೋಯ್ತು. ತಾಳಿ ಕಟ್ಬಿಟ್ಟು ನನ್ನ ಹೆಂಡ್ರನ್ನ ನನ್ನ ಮನೆಗೆ ಕರ್ಕೊಂಡು ಹೋಗ್ತೀನಿ. ಕೂಗತ್ತೆ ಎಲ್ಲವಳೆ, ಕೂಗಿ ಎಲ್ಲವಳ ನೋಡುವ. ನೆನ್ನೆ ಮೊನ್ನೆಯಿಂದ ನಿಕ್ಕ ಮರ್ಯಾದೆಯಿಂದ ಹೇಳ್ತಾ ಇದ್ದೀನಿ. ಇವಾಗ ನಾನು ಏನು ಮಾಡ್ತೀನೋ ನನಗೆ ತಿಳಿದು. ಬಾಯಿ ಮುಚ್ಕೊಂಡು ಇಲ್ಲಿಂದ ಹೋಗ್ಬೇಕು ನೀನು. ನನ್ನ ಮಗಳ ಸುದ್ದಿಗೆ ಬಂದಿದ್ದೀ ಅಂದರೆ ಚೆನ್ನಾಗಿಲ್ಲ ನೋಡ್ಕೊ, ಹೋಗಿ ಪೊಲೀಸ್ ಕಂಪ್ಲೇಂಟ್ ಕೊಡ್ತೀನಿ. ನಿನ್ನ ಮಗಳು ತಾಳಿ ಕಟ್ಟೋವರೆಗೂ ನಾನು ಈ ಜಾಗ ಬಿಟ್ಟು ಕದ್ಲಲ್ಲ. ಬಂಗಾರಮ್ಮ ಆಗಿದ್ದಾಗೋಗ್ತದೆ. ಎಲ್ರೂ ಗಣ್ಣವ್ರು ಅನ್ಬೇಕ ಒಂದು ಜಗಳ ಒಂದು ರಗಳೆ ಬರ್ತದೆ, ಏನೂ ಮಾಡೋಕ್ಕಾಗಲ್ಲ. ಕಟ್ಟೆ ಕಲ್ಲು ಕಟ್ಟಿಗೆ ಹೊಂದಿಸ್ಬೇಕು. ಹ್ಞೂ ಕಳ್ಸ್ಕೊಡಮ್ಮ ಎಲ್ಲನೂ ಕಣ್ಣು ನಿನ್ನ ಮಗಳನ್ನ, ಎಲ್ಲೋ ಚೆನ್ನಾಗಿರ್ಲಿ ಪಾಪ ಹುಡ್ಗಿ. ಅಯ್ಯೋ ಅತ್ತಿಗೆ, ಇವನು ನಿಜವಾಗ್ಲೂ ನನ್ನ ಅಳಿನಲ್ಲ, ನನ್ನ ಅಳಿನೇ ಬೇರೆ.
ಅಯ್ಯೋ ನಿನ್ನ ಅಳಿನೇ ಅಮ್ಮ, ನಿನ್ನ ಅಳಿನೇ. ಹ್ಞೂ ಹೇಳವನು ನಂಕ ನಾನು ಬಂಗಾಳಮ್ಮನ ಮಗನ ಗಣ್ಣು ಅಂತ.
ಅದೇ ಅದೇ ಹೇಳಿದ್ದೀನಿ ನಾನು, ಒಬ್ಳು ಗಂಡ್ಸತ್ತಳು ಒಬ್ಳು ಗಂಡು ಬಿಟ್ಟಳು ಅಂತ. ನೋಡ ನಿನ್ನ ಹೆಸರು ಏನೋ ನಂಗೆ ತಿಳಿದು. ಮಾನವಾಗಿ ಇಲ್ಲಿಂದ ಎದ್ದು ಹೋದ್ರೆ ಸರಿ, ಇಲ್ಲ ಅಂತಂದ್ರೆ ನೋಡು ಚೆನ್ನಾಗಿರಲ್ಲ.
ಅದೇ ಅಮ್ಮ, ನಿಮ್ಮ ಹೆಸರು ತಿಳಿದ ನಿಂಕ?
ತಿಳಿದು, ಇವನು ಯಾರೋ ನಂಗೆ ತಿಳಿಯೇ ತಿಳಿದು. ನಾನು ಹೇಳ್ತಾ ಇದ್ದೀನಿ ನೋಡೋ, ನಿಜವಾಗ್ಲೂ ಇವ್ ನನ್ನ ಹೇಳಿನಲ್ಲ, ನನ್ನ ಜೊತೆಗೆ ಬರ್ರಿ, ನನ್ನ ಹೇಳಿನ ಮನೆಗೆ ಕರ್ಕೊಂಡು ಹೋಗ್ತೀನಿ. ಇಲ್ಲ ಅಂತಂದ್ರೆ ಈ ರಮ್ಮನ್ಗೆ ಒಂದು ಫೋನ್ ಮಾಡ್ರಿ, ಈ ರಮ್ಮನ್ಕ ಒಂದು ಫೋನ್ ಮಾಡಿ ಕೇಳ್ರಿ, ನನ್ನ ಹೇಳಿನ ಎಲ್ಲವನೇ ಏನು ಅಂತ ಹೇಳ್ತಾಳೆ ಆಯಮ್ಮನೆ. ಮತ್ತೆ ಇವನು ಯಾರು? ಇವನ ನನ್ನ ಹತ್ರ ಬಡ್ಡಿ ದುಡ್ಡು ಇಸ್ಕೊಂಡು ಹೋಗಿದ್ನು. ಹ್ಞೂ, ಈ ರಮ್ಮನವ್ರು ಊರೇ ಅಂದ್ಮೇಲೆ ಈ ರಮ್ಮನ್ ತಿಳಿದೇ ತಿಳಿತದೆ. ನನ್ನ ಮಾತು ಸುಳ್ಳಾದ್ರೆ ಒಂದು ಫೋನ್ ಮಾಡಿ ಈ ರಮ್ಮನ್ ಕೇಳ್ರಿ, ಯಾಂಗವನೇ ಏನು ಕತೆ ಅಂತ. ಅವ್ನ ತಲೆ ಮೇಲೆ ಒಂದು ಕೂದ್ಲಿಲ್ಲ ನನ್ನ ನಳಿನ್ಕ. ಎದ್ದೇಳ ಮೇಲಕ್ಕೆ, ಎದ್ದೇಳ ಮೇಲಕ್ಕೆ, ಇಲ್ಲಿಂದ ಜಾಗ ಖಾಲಿ ಮಾಡ್ಬೇಕು ನೀನು. ಸರಮ್ಮ, ಇವಾಗ ನಿನ್ನ ದಾರಿಗೆ ನಾನು ಬರ್ತೀನಿ, ನಿನ್ನ ಹೇಳಿ ನಾನಲ್ಲ. ಹಂಗಾದ್ರೆ ಇವಾಗ ನಿನ್ನ ಮಗಳು ಹೆಂಗು ಗಂಡನ ಬಿಟ್ಬಿಟ್ಟಾಳೆ, ಡೈವರ್ಸ್ ಆಗೋಗ್ಬಿಟ್ಟದೆ. ನಿನ್ನ ಮಗಳನ್ನ ನನಗೆ ಕೊಟ್ಟು ಮದುವೆ ಮಾಡು, ಆಯ್ತಾ? ನಾನ್ಯಾಕೆ ಕೊಡ್ಲಿ, ನಾನೇ ಕೊಡ್ಲಿ ನನ್ನ ಮಗಳನ್ನ ನಿಂಕ? ಯಾವೂರ ನಿಂದು? ಯಾವೂರು ಬಿಕಾರಿನ ನೀನು? ನಾನು ಕೊಡಲ್ಲ ನನ್ನ ಮಗಳನ್ನ. ನಿನ್ನ ಮಗಳಿಗೆ ತಾಳಿ ಕಟ್ಟೋವರೆಗೂ ನಾನು ಈ ಜಾಗದಿಂದ ಕಟ್ಟಲ್ಲ, ಅದೆಷ್ಟು ದಿನನ ಆಗಲಿ ಬಿಡು. ಅಲ್ಲಪ್ಪ, ನೀನು ನೋಡಿದ್ರೆ ಹಿಂಗೆ ಯಾವಾಗ ಹಂಗೆ ಹೇಳ್ದೆ, ಇವಾಗ ಹಿಂಗೆ ಹೇಳ್ತಾ ಇದೀಯಾ? ಅಯ್ಯಮ್ಮನ ಹೇಳ್ತಾಳಲ್ಲ ಕೊಡಲ್ಲ ನನ್ನ ಮಗಳನ್ನ ಅಂತ. ಎದ್ದೇಳ ಮೇಲಕ್ಕೆ. ಇಲ್ಲ ಜನ, ನಾನು ಹೋಗಲ್ಲ. ಗೀತಿಗೆ ತಾಳಿ ಕಟ್ಟೆ ಕಟ್ತೀನಿ ನಾನು, ನೋಡಿ ನಾನು ಕೈಯಾಗೆ ಇಟ್ಕೊಂಡಿದ್ದೀನಿ. ನನ್ನ ಮಗಳನ್ನ ನೀನು ಕೊಡಲ್ಲ. ಯಾವೂರ ನಿಂದು? ಯಾವ ದಾಸೈನ ನೀನು? ನಮ್ಮೂರ್ಗೆ ನಾನೇ ದಾಸೈನು. ಹ್ಞೂ, ಅದಕ್ಕೆ ದೇವ್ರ ಸತ್ಕ ಇವನು ಯಾರು ಅಂತ ನನಗೆ ತಿಳಿದು. ಸುಮ್ ಸುಮ್ಮನೆ ಏನೇನೋ ಮಾತಾಡ್ತಾವನೆ, ನನ್ನ ಮಾನ ಮರ್ಯಾದೆ ತೆಗಿಯಕ್ಕ. ಎದ್ದೇಳಪ್ಪ, ಅಪ್ಪ, ನೀನು ಯಾರೋ ಏನೋ ತಿಳಿದ್ ನಮ್ಕ. ಎದ್ದೇಳ ಮೇಲಕ್ಕೆ, ಹಿಂಗೆಲ್ಲ ಮಾಡಬಾರ್ದು. ಒಂದು ಹೆಣ್ಮಗು ಜೀವನನ ಹಾಳು ಮಾಡ್ಕೊಡ್ದು. ಹಾಳಾಗಿರೋ ಜೀವನ ನಾನು ಸರಿ ಮಾಡ್ತೀನಿ ಅಂತ ಹೇಳ್ತಾ ಇರೋದು ನಾನು. ಹ್ಞೂ, ಮದುವೆ ಮಾಡ್ಕೊಂತೀನಿ ಅವಳ ಗೀತಿನ ಮದುವೆ ಮಾಡ್ಕೊಂಡು ಅವಳಿಗೊಂದು ಬಾಳ್ ಕೊಡ್ತೀನಿ ನಾನು, ಚೆನ್ನಾಗಿ ನೋಡ್ಕೊಂತೀನಿ. ನಾವು ವ್ಯವಸಾಯಸ್ಥ್ರೆ, ನಮ್ಮ ಮನೆ ತುಂಬ ಜನ ಅವ್ರೆ, ಅವಳು ಕರ್ಕೊಂಡು ಹೋಗ್ತೀನಿ, ಚೆನ್ನಾಗಿ ನೋಡ್ಕೊಂತೀನಿ. ನಂಗೆ ಮದುವೆ ಮಾಡ್ಕೊಡ್ರೆ. ಬೇಡತ್ಗೆ, ಇವ್ನಿಗೆ ಮದುವೆ ಆಗಿ ಯಾವಾಗ ಎರಡು ಮಕ್ಳವಂತೆ, ಇವ್ನಿಗೆ ನನ್ನ ಮಗಳನ್ನ ಕೊಡ್ಲಾ? ನನ್ನ ಮಗಳು ಅನುಭವಿಸ್ಬಾರ್ದೆಲ್ಲ ಅನುಭವಿಸ್ಲಿನಾ? ಅಯ್ಯೋ, ಇವನ ನಿನಗೆ ಮದುವೆ ಆಗೋದೇನಾ? ಹ್ಞೂ, ಮದುವೆ ಆಗದೆ ಇಬ್ಬರು ಮಕ್ಕಳು. ಎದ್ದೇಳ ಮೇಲಕ್ಕೆ, ಎದ್ದೇಳ್ಬೇಕು ಮೇಲಕ್ಕೆ. ನಮ್ಮ ಮನೆಗೆ ಗಂಡು ಹುಡುಗ್ರೇನ ಬಂದವ್ರ ಅಂದ್ರೆ ಎತ್ಕೊಂಡೋಗಿ ಬಿಸಾಕ್ತಾರೆ ಅಷ್ಟೇ. ಆಹಾ, ಎದ್ದೇಳ ಮೇಲಕ್ಕೆ. ಅದು ಏನನಾಗ್ಲಿ ಬಿಡು, ಆಕಾಶ ಮೇಲೆ ಆಕಾಶ ಬೀಳಿ, ಭೂಮಿ ಮೇಲೆ ಭೂಮಿ ಬೀಳಿ, ನಾನು ಮಾತ್ರ ಗೀತಿನ ಮದುವೆ ಆಗ್ದಿರಂತೂ ಹೋಗಲ್ಲ. ಲೇ ಬಂಗಾರಿ, ಅದೆಲ್ಲ ಎಲ್ಲ ನಿನ್ನ ಮಗಳಲ್ಲೇ ನೀನು ಅವಳ ಇಲ್ಲಿ ನಿಂತಿದ್ರಲ್ಲ ಎಲ್ಲ ಎತ್ತೋಗ್ಬಿಟ್ಲು. ನಂಗೂ ತಿಳಿದ ಅತ್ಗೆ ಎತ್ತೋದ್ಲ ಏನ್ ಕತೆನ ಇವ್ನು ನೋಡಿ ದಿಗ್ಲು ಬಿದ್ದೋಗ್ಬಿಟ್ಲ ಏನ್ ಕತೆನೋ. ಸುಮ್ಮನೆ ಅವನು ಹುಡುಗರು ಬರೋವರ್ಗು ನಾ ದೊಡ್ಡವನು ಸಿಕ್ಕೋನು, ನಮ್ಮ ಶಿವಪ್ಪನ ಬರೋವರ್ಗು ಇಲ್ಲೇ ಕೂತಿರ್ಲಿ. ಅವರು ಸರಿಯಾಗಿ ಉಗಿದು ಎರಡು ಬಿಟ್ಟು ಕಳಿಸ್ತಾರೆ. ದಿಗ್ಲು ಬೀಳ್ಬೇಡ, ಸುಮ್ಮನೆ ಇರು. ಎದ್ದೇಳ ಮೇಲಕ್ಕೆ.
ಅಯ್ಯೋ ಅಂದಾಡ, ಇವನು ನಿಮ್ಮ ಅಳಿನಲ್ಲ.
ಅಲ್ಲೇ ಅಮ್ಮ, ನಿನ್ನೆಯಿಂದ ಆ ದಾರನ ಕೈಯಾಗಿ ಹಿಡ್ಕೊಂಡು ತಾಳಿ ಕಟ್ತೀನಿ ತಾಳಿ ಕಟ್ತೀನಿ ಅಂತ ಇದು ಬಿದ್ದಿದ್ನು. ನಾವು ಓಡ್ ಬಂದು ನಿಮ್ಮ ಮನೆ ಸೇರ್ಕೊಂಡ್ರಿ. ನೀನು ಹೋಗಿ ಹೋಗಿ ಅವನ್ನ ಇಲ್ಲಿ ಕರ್ಕೊಂಬಂದಿದ್ಯಾ ನೋಡು.
ಅಯ್ಯೋ ಬಂದಳಮ್ಮ, ನಾನು ನಿನ್ನ ಅಲ್ಲಿ ಅನ್ಕನೇ ಇದ್ದೀನಿ. ದೇವ್ರನಿಗೂ ನಂಗೆ ತಿಳಿದು, ಅವನೇ ಹೇಳಿದ್ದು ನಂಗೆ ಅಲ್ಲಿನೂ ಅಂತ.
ಅವನು ಬೈಕೊಂಬಂದಾಕ ಅವನಿಗೆ ಬರಬಾರ್ದು ಬಂದು ರೋಗ ಹೊತ್ಕೊಂಡು ಹೋಗ, ಅವನಿಗೆ ಬಿಟ್ಟೋಗ. ಯಾವನ ಇವನ ಕಿತ್ತೋದ್ ಮಕ್ಕಳು ಬೆಂಕಿಕ್ಕ.
ಕೂತ್ಕ, ನಮ್ಮ ಹುಡುಗರು ಬರ್ತಾರೆ, ಎತ್ಕೊಂಡಾಗ ಆಶ್ ಬಿಸಾಕ್ತಾರೆ, ಕೂತ್ಕ. ಲೈ, ಯಾವನವನ? ಎದ್ದಳ ಮೇಲ್ಕ, ಎದ್ದಳ ಮೇಲ್ಕ. ನಾನು ಇನ್ನೆಷ್ಟು ಒಳ್ಳೆಯವನ ಅನ್ಕೊಂಡಿದ್ನಲ್ಲೋ. ನನ್ನ ಹಳ್ಳಿನ ಬೈದ್ನಿ ನೀನಂತ ಕಿತ್ತೋದನ್ ಮುಂದೆ. ನನ್ನ ಹಳ್ಳಿನ ಬಂಗಾರದಂತ ಹಳ್ಳಿನ.
ಓ, ನೀನ್ ಬೋಲ ಆಗಲ್ಲ ಅಂತಿದ್ಯಾ? ಬೋಲ ಆಗಲ್ಲ ನೀನು. ಹ್ಮ್, ನನ್ ಗಂಡನ ಬೈಬಿಟ್ಟ ಇವಾಗ. ಆ.
ಅಯ್ಯೋ, ಇವ್ ನಿಂತವನಂತ ಯಾರ ತಿಳಿದು?
ಅಮ್ಮ, ಅಮ್ಮ.
ಏ ಇಲ್ಲಲೇ, ಅದೆತ್ತ ಓದ್ತೀನಿ ಅಂತ ಓದ್ಲು ಬರಲ್ಲ ನಿಮ್ಮ ಅಮ್ಮನ. ನಾನಂತೂ ಗೀತಿಗೆ ತಾಳಿ ಕಟ್ಟಿ ಕರ್ಕೊಂಡೋಗೋವರೆಗೂ ಬಿಡಲ್ಲ. ಹೌದಾ? ಹ್ಞೂ, ಕರ್ಕೊಂಡೋಗಿರು, ಕರ್ಕೊಂಡೋಗಿರು.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ದಯವಿಟ್ಟು ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ.